Davanagere ನಗರದ ಅರುಣ ಚಿತ್ರಮಂದಿರದ ಸಮೀಪ ನೂತನವಾಗಿ ಶುಭಾರಂಭಗೊಂಡಿರುವ ದಿ ಚೆನ್ನೈ ಶಾಪಿಂಗ್ ಮಾಲ್ನಲ್ಲಿ ಕನ್ನಡ ನಾಮಫಲಕ ಅಳವಡಿಸದಿರುವುದಕ್ಕೆ ಕನ್ನಡ ಪರ ಸಂಘಟನೆಗಳು ಆಕ್ರೋಶ ಹೊರಹಾಕಿವೆ. ದಿ ಚೆನ್ನೈ ಶಾಪಿಂಗ್ ಮಾಲ್ಗೆ ಭೇಟಿ ನೀಡಿದ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಕೆಜಿ ಯಲ್ಲಪ್ಪ ನೇತೃತ್ವದ ತಂಡ ಇಂಗ್ಲಿಷ್ ನಾಮಫಲಕಗಳನ್ನು ದೊಡ್ಡದಾಗಿ ಅಳವಡಿಸಿ ಕನ್ನಡ ಭಾಷೆಯ ನಾಮಫಲಕಗಳನ್ನು ಕಾಣದಂತೆ ಹಾಕಲಾಗಿದೆ ಎಂದು ಆಕ್ರೋಶ ಹೊರಹಾಕಿದರಲ್ಲದೆ ಇದು ಕನ್ನಡ ವಿರೋಧಿ ಧೋರಣೆ ಎಂದು ಕಿಡಿಕಾರಿದರು. ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಎಂದ ಅವರು, ರಾಜ್ಯ ಸರ್ಕಾರ ಸಹ ಕನ್ನಡ ಭಾಷೆಯ ನಾಮಫಲಕಗಳು ಕಾಣುವಂತೆ ಹಾಗೂ ದೊಡ್ಡದಾಗಿ ಅಳವಡಿಸುವಂತೆ ಸೂಚನೆ ನೀಡಿದ್ದು, ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕೆಂದು ಅಧಿಕಾರಿಗಳಿಗೆ ನಿರ್ದೇಶನ ನೀಡಲಾಗಿದ್ದರೂ ಕನ್ನಡ ವಿರೋಧಿ ಧೋರಣೆ ತಾಳಿರುವುದು ನಿಜಕ್ಕೂ ಖಂಡನೀಯ ಎಂದರು. ಆಂಧ್ರಪ್ರದೇಶದವರು ಮಾಲೀಕರು ಅಂತೀರಾ, ಕನ್ನಡ ಭಾಷೆಯಲ್ಲಿ ನಾಮಫಲಕ ಅಳವಡಿಸಬೇಕು ಎಂಬುದು ಗೊತ್ತಿಲ್ಲವಾ? ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ, ಇಂಥ ಕನ್ನಡ ವಿರೋಧಿ ಮನಸ್ಥಿತಿ ಅನುಸರಿಸಿದರೆ ನಾವು ಸುಮ್ಮನೆ ಕೂರಲು ಸಾಧ್ಯವಿಲ್ಲವೆಂದು ಎಚ್ಚರಿಕೆ ನೀಡಿದರು. ಈ ವೇಳೆ ಮಾತನಾಡಿದ ಶಾಪ್ನವರು, ಕೂಡಲೇ ಆಗಿರುವ ಪ್ರಮಾದ ಸರಿಪಡಿಸಿಕೊಂಡು ಕನ್ನಡ ಭಾಷೆಗೆ ಮಾನ್ಯತೆ ನೀಡುತ್ತೇವೆ, ಕನ್ನಡ ಭಾಷೆ ಕಾಣುವಂತೆ ದೊಡ್ಡದಾಗಿ ಅಳವಡಿಸುತ್ತೇವೆ, ಇನ್ನೆರಡು ದಿನಗಳ ಕಾಲಾವಕಾಶ ನೀಡುವಂತೆ ಮನವಿ ಮಾಡಿದರು. ಇನ್ನೆರಡು ದಿನಗಳವರೆಗೆ ಕಾದು ನೋಡುತ್ತೇವೆ, ಇಲ್ಲದಿದ್ದರೆ ಪ್ರತಿಭಟನೆ ನಡೆಸಲಾಗುವುದು ಎಂದು ಯಲ್ಲಪ್ಪ ಎಚ್ಚರಿಕೆ ನೀಡಿದರು.
davanagere ಯಲ್ಲಿ ಇವತ್ತು ಅರುಣಾ ಚಿತ್ರಮಂದಿರ ಪಕ್ಕದಲ್ಲಿ ಹಳೆ ಪಿ ಬಿ ರಸ್ತೆಯಲ್ಲಿ ಚೆನ್ನೈ ಶಾಪಿಂಗ್ ಮಾಲ್ ಅಂತ ಒಂದು ಬೃಹತ್ ಬಟ್ಟೆ ಅಂಗಡಿ ಇವತ್ತು ಉದ್ಘಾಟನೆ ಆಗಿದೆ. ನಮ್ಮ ನಮ್ಮ ನಾಡಿನ ದುರಂತ ಅಂದರೆ ಆ ಶಾಪಿಂಗ್ ಮಾಲಲ್ಲಿ ಒಂದು ಅಕ್ಷರ ಕನ್ನಡ ಇಲ್ಲ. ನಮ್ಮದೇ ಚಿತ್ರರಂಗದ ನಮ್ಮದೇ ಅಚ್ಚುಮೆಚ್ಚಿನ ಚಿತ್ರನಟಿ ರಚಿತಾ ರಾಮ್ ಇವತ್ತು ಅದಕ್ಕೆ ರಾಯಭಾರಿ ಅಂದರೆ ಬ್ರಾಂಡ್ ಅಂಬಾಸಿಡರ್ ಆಗಿದ್ದಾರೆ. ಬಹುಶಃ ಅವ್ರಿಗೆ ಗೊತ್ತಿಲ್ಲ ನಮ್ಮ ಮೇಲೆ ಕನ್ನಡ ನಾಮಫಲಕ ಇಲ್ಲ ಅಂತೇಳಿ. ಇದ್ರ ಜೊತೆಗೆ ಆ ಶಾಪಿಂಗ್ ಮಾಲ್ಗೆ Davanagere ಸ್ಥಳೀಯರೇ ತುಂಬ ಜನ ಮುಖಂಡರು ಅನ್ಕೊಂಡರು ಅವ್ರಿಗೆ ಬೆಂಬಲ ಕೊಟ್ಟು ಹೊರಗಡೆಗೆ ಆ ಕಟ್ಟಡದ ಹೊರಗಡೆಗೆ ರಕ್ಷಕರ ಥರ ಆ ಶಾಪಿಂಗ್ ಮಾಲ್ ರಕ್ಷಕರ ಥರ ಫೋರ್ಸ್ ಕೊಡ್ತಾ ನಿಂತ್ಕೊಂಡಿದ್ದಾರೆ. ನೀವು ಬೇಕಾದ್ರೆ ಹೋಗಿ ನೋಡ್ಕೊಂಬನ್ನಿ. ಈ ಶಾಪಿಂಗ್ ಮಾಲರು ತಮಿಳ್ನಾಡು ಮೂಲದವರು, ಕೇಳಿದ್ರೆ ಅಲ್ಲ ಆಂಧ್ರದವರು ಅಂತಾರೆ, ಉತ್ತರ ಸರಿಯಾಗಿ ಕೊಡ್ತಾ ಇಲ್ಲ, ಮಾಲೀಕರ ಹೆಸರು ಸಹ ಹೇಳ್ತಾ ಇಲ್ಲ. ಯಾಕೆ ಇವ್ರಿಗೆ ಕನಿಷ್ಠ ಪ್ರಜ್ಞೆ ಬೇಡ? ಕರ್ನಾಟಕದಲ್ಲಿ ಸರ್ಕಾರನೇ ಆದೇಶ ಮಾಡಿದೆ, ಪ್ರತಿಶತ ಅರವತ್ತರಷ್ಟು ಕನ್ನಡ ಭಾಷೆ ಯಾವುದೇ ಅಂಗಡಿ ಮುಂಗಟ್ಟುಗಳ ಮೇಲೆ ಮಳಿಗೆಗಳ ಮೇಲೆ ಇರಬೇಕು ಅಂತೇಳಿ. ಒಂದಕ್ಷರ ಕನ್ನಡ ಇಲ್ಲ. ಎಲ್ಲೋ ಕಟ್ಟಡದ ತುತ್ತ ತುದಿ ಮೇಲೆ ಒಂದಿಷ್ಟು ಹಾಕ್ಬಿಟ್ಟಿದ್ದಾರೆ ಚೆನ್ನೈ ಅಂತೇಳಿ. ಯಾರು ನೋಡ್ತಾರೆ? ಒಂದು ನಾಲ್ಕು ಅಂತಸ್ತು ಮೇಲಿರ್ತಕ್ಕಂಥ ಒಂದು ಹೆಸರನ್ನು ಜನ ಕಣ್ಣಿಗೆ ಕಾಣೋ ಅಂಥದ್ದು ಅಂಗಡಿ ಮೇಲೆ ಕಾಣಬೇಕು, ಕನ್ನಡ ಅಕ್ಷರ ಇಲ್ಲ. ಎಷ್ಟು ನೋಡಿ ಅವ್ರಿಗೆ ಎಷ್ಟು ಇದಿದೆ ಧಾಡಸಿ ಪ್ರವೃತ್ತಿ ಅಂದರೆ, ಮಧ್ಯ ಕರ್ನಾಟಕ Davanagere ಯಲ್ಲಿ ಕನ್ನಡ ಇಲ್ದಂಗೆ ಅಂಗಡಿನ ಉದ್ಘಾಟನೆ ಮಾಡ್ತಾ ಇದ್ರೆ ಹೇಳೋರು ಕೇಳೋರು ಇಲ್ವೇ ಇಲ್ಲ ಇವರಿಗೆ. ಹಾಂ, ಏನು ತಿಳ್ಕೊಂಡಿದ್ದಾರೆ ಇವರು? ಕರ್ನಾಟಕ ಅಂದರೆ ಈ ತಮಿಳ್ನಾಡಲ್ಲಿ ನಮ್ಮಂಥವರಿಗೆ ಹೋದರೆ ಅಲ್ಲಿ ಅವಕಾಶ ಸಿಗುತ್ತಾ? ನಾವು ಕನ್ನಡಿಗರು ಸೌಹೃದಯಗಳು ಅಂತೇಳಿ ಇಲ್ಲಿ ಬಂದು ಏನು ಮಾಡೋದು ನಡೆಯುತ್ತಾ ಇವ್ರದ್ದು? ಅದನ್ನು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಕಾರಣಕ್ಕೂ ಸಹಿಸಲ್ಲ. ಅದು ಕರೆದು ಮಾಲೀಕರನ್ನ ಕರೆದು ನೇರವಾಗಿ ಎಚ್ಚರಿಕೆ ಕೊಟ್ಟಿದ್ದೇವೆ, ಎರಡು ದಿನದ ಒಳಗಡೆಗೆ ನಾಮಫಲಕ ತೆಗೆದು ಕನ್ನಡ ನಾಮಫಲಕ ಇರಬೇಕು ಅಂತ ಹೇಳಿ. ಇದ್ರ ಜೊತೆಗೆ ನೋಡಿ ಧಾರ್ಷ್ಟ್ಯ ಎಷ್ಟಿದೆ ಆ ಶಾಪಿಂಗ್ ಮಾಲ್ನರಿಗೆ.
ಕಾರ್ಪೊರೇಷನ್ ಜಾಗದಲ್ಲಿ, ನಗರ ಪಾಲಿಕೆ ಜಾಗದಲ್ಲಿ ಮೆಟ್ಟಿಲುಗಳನ್ನ ಕಟ್ಕೊಂಡಿದ್ದಾರೆ ರಾಜಾರೋಷವಾಗಿ. ಅದ್ರ ಮೇಲೆ ಇವರು ಹಾಸ್ಕೊಂಡು, ಅಂದರೆ ಕ davanagere ಜನ ಕೆಲವರು ಇವರಿಗೆ ತಮಿಳ್ನಾಡವರಿಗೆ ರತ್ನಗಂಬಳಿ ಹಾಸಿ ಸ್ವಾಗತ ಕೋರಿದ್ದಾರೆ. ಎಂಥ ದುರಂತ ಕಣ್ರಿ ನಮ್ಮ ಕನ್ನಡಿಗರದು. ಅದನ್ನು ಸಹ ಹೇಳಿದ್ದೀನಿ. ಒಬ್ಬ ಬಡ ವ್ಯಕ್ತಿ, ಬಡ ಮನುಷ್ಯ ಫುಟ್ಪಾತ್ ಮೇಲೆ ತಿಂಡಿ ಗಾಡಿ ಹಿಡ್ಕೊಂಡ್ರೆ ಕಾರ್ಪೊರೇಷನ್ ಹೋಗಿ ಆ ಗಾಡಿನ ತೆರವುಗೊಳಿಸ್ತಾರೆ. ಅಂದರೆ ದುಡ್ಕೊಂಡು ತಿನ್ನೋಕೆ ಅವಕಾಶ ಕೊಡ್ತಾ ಇಲ್ಲ. ಇವತ್ತು ನಡೀತಾ ಇದೆ ದಾವಣಗೆರೆಯಲ್ಲಿ ಅದು. ಇವರು ರಾಜಾರೋಷವಾಗಿ ಪಾಲಿಕೆ ಜಾಗದಲ್ಲಿ ರಸ್ತೆ ತನಕ, ಫುಟ್ಪಾತ್ ತನಕ ಮೆಟ್ಲು ಕಟ್ಕೊಂಡು ಬೃಹತ್ ಅಂಗಡಿಯನ್ನು ಉದ್ಘಾಟನೆ ಮಾಡಿಬಿಟ್ರೆ ಸುಮ್ಮನಾಗ್ಬಿಡ್ತೀವ ನಾವು? ಅದನ್ನು ಎಚ್ಚರಿಕೆ ಕೊಟ್ಟಿದ್ದೀನಿ. ಒಂದು ವಾರದೊಳಗಡೆ ಆ ಮೆಟ್ಟಲು ತೆಗೆಸ್ದೇ ಇದ್ದರೆ ಧರಣಿ ಕೂತ್ಕೋತೀನಿ ನಿಮ್ಮ ಅಂಗಡಿ ಮುಂದೆ ಅಂತೇಳಿ. ಇನ್ನು ಎರಡು ದಿನದಲ್ಲಿ ಕನ್ನಡ ನಾಮಫಲಕ ಅಂಗಡಿ ಮುಂದೆ ಬೀಳದೇ ಇದ್ದರೆ ಇಡೀ davanagere ಎಲ್ಲ ನಮ್ಮ ಸಂಘಟನೆಯ ಪದಾಧಿಕಾರಿಗಳನ್ನ ಕರ್ಕೊಂಡು ಆ ಅಂಗಡಿ ಮುಂದೆ ಧರಣಿ ಕೂತ್ಕೋತೀವಿ. ಆ ಮಾಲೀಕರು ಯಾರೋ ಮುರ್ರಾ ಜನಾರ್ದನ್ ರೆಡ್ಡಿ ಅಂತೆ ಮಾಲೀಕರು, ಮ್ಯಾನೇಜರು ಅವರೆಲ್ಲ ಸ್ವಲ್ಪ ಕಣ್ಣ ಮುಚ್ಚಾಲಿ ಆಟ ಆಡ್ಬಿಟ್ರು. ಯಾರೋ ಒಬ್ಬನ ಕರ್ಕೊಂಬಂದು ನಿಲ್ಸಿದ್ರು, ಅವನಿಗೆ ಕನ್ನಡ ಬರಲ್ಲ, ತೆಲುಗು ಮಾತಾಡ್ತಾನೆ, ನೀನು ನಡಿಯಪ್ಪ ನೀನಲ್ಲ ಅಂದರೆ ಮ್ಯಾನೇಜರು ಅಂದ. ಮತ್ತೊಬ್ಬರನ್ನ ಮಾಲೀಕರು ಕರೆಸು ಅಂದೆ, ಮತ್ತಾರೋ ಬಂದ ನಾನು ಸಿ ಇ ಒ ಅಂದ. ಯಾವ ಹೆಸರೇನು ಅಂದರೆ ಮುರ್ರಾ ಜನಾರ್ದನ್ ರೆಡ್ಡಿ ಅಂದ. ಅಲ್ಲಿ ಯಾರೋ ಸನ್ನೆ ಮಾಡ್ತಾಯಿದ್ರು, ತಮಿಳು ಮಾತಾಡಬೇಡ ಅಂತ ಅವನಿಗೆ. ನಾನು ಕ ಗಮನಿಸ್ದೆ ಎಲ್ಲ, ಆತ ಹೇಳ್ದ. ಅದಾದ ನಂತರ ಮತ್ತೆ ಅಲ್ಲಿದ್ದರೆಲ್ಲ ಸೇರ್ಕೊಂಡು ಅವನಿಗೆ ತಮಿಳು ಹೆಸರೇ ತೆಗಿಬಾರ ಅಂತಂದು ಸನ್ನೆ ಮಾಡ್ತಾಯಿದ್ರು. ಎಲ್ಲವನ್ನು ಗಮನಿಸಿದೆ ನಾನು. ನನಗೆ ಗೊತ್ತಿರೋಂಗೆ ಅದು ತಮಿಳ್ನಾಡುದೇ. ಅದು ಪ್ರಶ್ನೆ ಮಾಡಿದೆ, ಇಲ್ಲ ನಾವು ಬಳ್ಳಾರಿಯವರು ಅಂದರು. ಸರಿ, ನೀವು ಕರ್ನಾಟಕದಲ್ಲಂದರೆ ಕನ್ನಡ ಹೆಸರು ಇಡ್ಬೋದಿತ್ತಲ್ಲ, ಚೆನ್ನೈ ಅಂತಲೇ ಯಾಕಿಟ್ರಿ? ಆಂಧ್ರದಲ್ಲಾದರೆ ಹೈದರಾಬಾದ್ ಅಂತ ಇಡ್ಬೋದಿತ್ತಲ್ಲ. ಅದಕ್ಕೆ ಉತ್ತರ ಇಲ್ಲ ಅವರಲ್ಲಿ. ಆದರೆ ಇನ್ನು ಎರಡು ದಿನದಲ್ಲಿ ಆಂಗ್ಲ ನಾಮಫಲಕ ತೆಗೆಸಿ ಕನ್ನಡ ನಾಮಫಲಕ ಹಾಕ್ತೀವಿ ಅಂತ ಆತ ಯಾರು ಸಿ ಇ ಒ ಮುರ್ರಾ ಜನಾರ್ದನ್ ರೆಡ್ಡಿ ಆತ ಒಪ್ಕೊಂಡಿದ್ದಾನೆ. ಒಂದು ವಾರದಲ್ಲಿ ಮೆಟ್ಟಲನ್ನು ಒಡೆಸಿ ಪಾಲಿಕೆ ಜಾಗನ ಬಿಟ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಇಲ್ಲದೇ ಇದ್ರೆ ನಾವು ದಾಳಿ ಮಾಡೋದು ಖಂಡಿತ.